ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದ್ರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವೀಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ನಾವು ಎಲ್ಲಿಗೆ ಹೊಂಟೀವಿ, ಯಾರಿಗೆ ಔಷಧಿ ತಗೊಳಕ್ಕೆ ಹೊಂಟೀವಿ, ಮುಂದೆ ಎಲ್ಲ ವೀಡಿಯೋ ನೋಡ್ಕೊಂತವ್ರಿ, ನಿಮ್ಗೆ ಗೊತ್ತಾಗತ್ತೆ ರೀ. ಈಗ ಟೈಮ್ ತೋರಿಸ್ತ ನೋಡ್ರಿ, ಇಲ್ಲಿ ಐದು ಇಪ್ಪತ್ತ್ಮೂರು ಆಗೈತೆ ನೋಡ್ರಿ ಟೈಮು. ಈಗ ಹೊಂಟೀವಿ ನೋಡ್ರಿ. ಎದ್ದೇಳೋದು ನಾಲ್ಕೂವರೆ, ನಾಲ್ಕು ನಲ್ವತ್ತಾಗಿತ್ತು ಎದ್ದಾಗ. ತಲೆ ಎಲ್ಲ ಬ್ಯಾಚ್ಕೊಂಡು ಹೋದಿವಿ ನೋಡ್ರಿ ನಾವು. ಅದು ಯಾವ ಊರು ಏನು ಮುಂದೆ ಹೇಳ್ತೀನಿ ರೀ ನಾನು. ವಿಡಿಯೋ ಮಾತ್ರ ತಪ್ಪು ತಪ್ಪಿಸ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಅಂತೂ ಮಸ್ತಾಗೈತ್ರಿ. ಅದು ಜನ ಎಷ್ಟಿದ್ರು ಎಷ್ಟಿಲ್ಲ, ಅಲ್ಲಿ ಹೆಂಗೆ ಗದ್ಲಿತ್ತು, ಅದು ಏನು, ಮತ್ತು ಅಲ್ಲಿ ಔಷಧಿ ಏನಕ್ಕೆ ಔಷಧಿ ಕೊಡ್ತಿದ್ರು, ನಾನು ನನಗೇನಾಗಿತ್ತು, ನಾನು ಎದಕ್ಕೆ ಔಷಧಿ ಇಸ್ಕೊಳಕ್ಕೆ ಹೋಗಿದ್ದೆ, ಅದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ ರೀ. ವಿಡಿಯೋ ಕಂಪ್ಲೀಟಾಗಿ ವಿಡಿಯೋ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಇವತ್ತಿನ ವಿಡಿಯೋ ಅಂತೂ ಸ್ಕಿಪ್ ಮಾಡೋಕೆ ಒಟ್ಟ ಹೋಗ್ಬೇಡ್ರಿ, ಫುಲ್ ವಿಡಿಯೋ ನೋಡಿರಿ. ಯಾಕಂತಂದ್ರೆ ಅದು ಅಲ್ಲೊಂದು ಅಲ್ಲೊಂದು ವಿಡಿಯೋ ಮಾಡೋ ಮುಂದೆ ಫೋಟೋ ಕುಂದರ್ಸ್ಬೇಕಂತ್ರಿ, ಅದು ನಮಗಿನ್ನ ಕುಂದ್ರ್ಸಕ್ಕೆ ಬರೋವಲ್ತ್ರಿ. ಅದಾಗಿತ್ತಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಬರ್ತೈತೆ ರೀ ನೋಡೋಕೆ. ಆದರೂ ಪರವಾಗಿಲ್ಲ, ನೋಡೋಣ ನೋಡಿರಿ ವಿಡಿಯೋನ. ಇದು ಪೆಟ್ರೋಲ್ ಬಂಕ್ ಅಂತಾರಲ್ರಿ, ಅಲ್ಲಿ ಬಂದೀವಿ ನೋಡ್ರಿ, ಇಲ್ಲೇ ಕುಷ್ಟಗಿಯಾಗ. ಈಗಿನ ಬೆಳಕರಿಕತೈತಿ ನೋಡ್ರಿ, ಅದ್ರ ಸೌಂಡ್ ಸ್ವಲ್ಪ ಇಟ್ಟಿನ್ರಿ ನಾನು. ಈಗ ಹೊಂಟಿವಿ ನೋಡ್ರಿ, ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆತು. ಸ್ವಲ್ಪ ನಮ್ಮ ಗಾಡಿಗೆ ಹವಾ ಕಮ್ಮಿ ಇತ್ತಂತ್ರಿ, ಹಂಗಾಗಿ ನಮ್ಮ ಮನೆಯವ್ರು ಇಲ್ಲಿ ನಿಂದ್ರಿಸಿ ಹವಾ ಹಾಕ್ಸ್ಕೊಳಕತ್ತಾರ ನೋಡ್ರಿ. ಸೀದಾ ನಾವು ಎಲ್ಲಿಗೆ ಹೋದ್ವಪ್ಪ ಅಂತಂದ್ರೆ ಕೊಪ್ಪಳಕ್ಕೆ ಹೋದಿವ್ರಿ. ಕೊಪ್ಪಳಲಿದ್ದ ಆ ಕಡೆ ಹದಿನೈದು ಕಿಲೋಮೀಟ್ರ್ ಆಗತ್ತೆ ನೋಡ್ರಿ. ಇದು ಇನ್ನೂ ಇಲ್ರಿ, ಇಲ್ಲೇ ನೆರೆಬೆಂಚಿ ದಾಟಿ ಹೋಗಿದ್ದು ನೋಡ್ರಿ. ನೆರೆಬೆಂಚಿ ದಾಟಿ ಒಂದು ಸ್ವಲ್ಪ ದೂರ ಹೋಗಿವಿ ನೋಡ್ರಿ. ಅಲ್ಲೇ ಐತ್ರಿ ಇದು, ಏನಿದು ಅದು ಅಂಗಡಿ, ಅಲ್ಲಿ ಹಾಕ್ಸ್ಕೊಳಕತ್ತಾರ ನೋಡ್ರಿ ನಮ್ಮ ಮನೆಯವ್ರು. ಈಗೆಲ್ಲ ಇದು ಆತ್ರಿ, ಒಂಟಿ ನೋಡ್ರಿ. ಈಗ ಇವು ಅಲ್ಲೇ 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 ಹಳ್ಳಿ ಬರ್ತಾವ್ರಿ ಇವು. ಇದು ಯಾವ್ದು ಹಳ್ಳಿ ಅಂದ್ರಿ ನಮ್ಮ ಮನೆಯವ್ರು, ಅದು ಇದು ಹಳ್ಳಿ ಕಡೆ ವಾತಾವರಣ ಎಲ್ಲ ಈ ಥರ ಐತ್ರಿ. ಅಂದ್ರೆ ನಮ್ಮ ಗಾಡಿ ಒಂದು ಸ್ವಲ್ಪ ಫಾಸ್ಟಾಗಿ ಹೋತ್ರಿ, ಬೆಳಕು ಕರ್ದೈತ್ರಿ. ಈಗ ನಾನು ಎಷ್ಟಾಗತ್ತೆ ಅಷ್ಟು ಅಲ್ಲಿದೆಲ್ಲ ವೀಡಿಯೋ ಮಾಡೀನಿ ನೋಡ್ರಿ. ಜನ ಎಲ್ಲ ಹಳ್ಳಿಯಾಗ ಹೆಂಗೆ ಬೆಳಗ್ಗೆ ಎದ್ದು ಅವ್ರವ್ರ ಕೆಲಸ ಹೆಂಗೆ ಮಾಡ್ತಿರ್ತಾರಪ್ಪ ಅಂತ ತೋರ್ಸಕ್ಕೆ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡೀನಿ ರೀ ಅಲ್ಲಿ. ಯಾಕಂತಂದ್ರೆ ನಾವು ಗಾಡಿ ಸ್ಲೋ ಮಾಡೋಂತಾಗಿದ್ದಿಲ್ಲ ರೀ, ನಮ್ಮ ಟೈಮ್ ಆಗ್ಬಿಟ್ಟೈತ್ರಿ. ಅದು ಬೆಳಗ್ಗೆ ಏಳುವರೆಗೆ ಕೊಡೋದಿತ್ತು ರೀ, ಅದು ಔಷಧಿ ಕೊಡ್ತಿದ್ರಿ. ಹಂಗಾಗಿ ಜಲ್ದಿ ಹೋಗೀವ್ರಿ ನಾವು. ಹೋದ ವರ್ಷ ರಾತ್ರಿ ಹನ್ನೊಂದುವರೆಗೆ ಕೊಟ್ಟಿದ್ರಿ. ಹತ್ತು ಗ ಇಲ್ಲೇ ಒಂಬತ್ತು ಗಂಟೆಗೆ ಬಿಟ್ಟಿದ್ವಿ. ರಾತ್ರಿ ಹನ್ನೊಂದುವರೆಗೆ ಕೊಟ್ರಿ ಅಲ್ಲಿ. ಈ ವರ್ಷ ಬೆಳಗ್ಗೆನ ಕೊಟ್ರಿ. ಯಾಕಂತಂದ್ರೆ ಇದು ಮಿರ್ಗಿನ ಮಳೆ ಅಲ್ರಿ, ಮಿರ್ಗಿನ ಮಳೆ ಯಾವಾಗ ಕಲಿತೈತಿ ಅವಾಗ ಕೊಡ್ತಾರಂತ್ರಿ ಅದನ್ನು. ಅದು ಔಷಧಿ ಎದಕ್ಕಪ್ಪ ಅಂತಂದ್ರೆ ಈಗ ಒಟ್ಟು ಯಾವ್ದಾರ ಅಲ್ಲಿ ಟಿ ಬಿ ಅಂತಾರಲ್ರಿ, ಅದು ಒಟ್ಟು ನಮ್ಮ ಮೈಯೊಳಗೆ ಯಾವುದೇ ಥರ ಇದು ಇದ್ರೂ ಎಲ್ಲ ಕಮ್ಮಿ ಆಗತ್ತಂತ್ರಿ ಅದು. ಆ ಔಷಧಿ ರೀ ಅದು. ಭಾರಿ ಚಲೋ ಅಂದ್ರೆ ಚಲೋ ಐತ್ರಿ ಅದು. ನನಗಂತೂ ಚಲೋ ಆಗೈತ್ರಿ. ಹಂಗಾಗಿ ನಾವು ಹೋಗಿದ್ವಿ ನೋಡ್ರಿ ತಗೊಳಕ. ಅದು ನನಗೆ ರೀ ಔಷಧಿ, ಮತ್ತು ಯಾರಿಗೆ ಅಲ್ಲ. ಟಿ ಬಿ ಇರ್ಬೋದು, ಕೈ ಕಾಲು ಹರಿಯೋದು, ಹೊಟ್ಟೆ ನೆಗಡಿ, ಕೆಮ್ಮು, ನಮ್ಮ ಮೈ ಒಳಗೆ ಯಾವುದೇ ರೀತಿ ಸಮಸ್ಯೆ ಇದ್ದರೂ ಅದನ್ನ ತೊಗೊಂಡ್ರೆ ಕಮ್ಮಿ ಆಗತ್ತೆ ರೀ. ಮೂರು ವರ್ಷ ಬಿಟ್ಟ ಬಿಡ್ಲಾರ್ದ ತೊಗೋಬೇಕ್ರಿ. ಅದನ್ನ ಯಾವಾಗ ತೊಗೋಬೇಕಪ್ಪ ಅಂತಂದ್ರೆ ಮಿರ್ಗಿನ ಮಳೆ ಅನ್ ಮಿರ್ಗಿನ ಮಳೆ ಕಲ್ತೈತ್ರಿ, ನಿನ್ನೆ ಕಲ್ತೈತ್ರಿ ಮಿರ್ಗಿನ ಮಳೆ. ಅದು ಕಲ್ತು ಕೂಡ್ಲೇನ ನಾವು ಅಲ್ಲಿ ಔಷಧಿ ಕೊಡ್ತಾರೆ ಅದು. ಅದು ಔಷಧಿ ಅಂದ್ರೆ ಹೆಂಗಿರ್ತ ಹೆಂಗಿಲ್ಲ ಮುಂದೆ ವೀಡಿಯೋ ಐತ್ರಿ ನೋಡ್ರಿ ಅದನ್ನು. ಇದು ಇದು ರೀ, ಇದು ಇಳಕಲ್ಗಡ ರೀ ಇದು. ಇಳಕಲ್ಗಡ ಅನ್ಸತ್ತೆ ರೀ, ಇಳಕಲ್ಗಡ ಏನು ನೋಡ್ರಿ. ಅಲ್ಲಿ ನಿಂದಿರ್ಸಿ ನಮ್ಮ ಮನೆಯವ್ರು ಒಂದು ಸ್ವಲ್ಪ ನನಗೆ ಚಹಾ ಕೊಡ್ಸಿದ್ರಿ. ತೊಗೊಂಬಂದ್ರು ನೋಡ್ರಿ ನಮ್ಮ ಮನೆಯವ್ರು. ಈಗ ಕೊಪ್ಪಳಕ್ಕೆ ಹೋದ್ವಿ ನೋಡ್ರಿ ನಾವು, ಸೀದಾ ಕೊಪ್ಪಳ ರೀ ಇದು, ಕೊಪ್ಪಳ ರೀ ಈಗ. ಇದೆಲ್ಲ ಫುಲ್ ಕೊಪ್ಪಳ. ಇಲ್ಲಿಲ್ಲಿದ್ದ ನಮ್ಮ ಜರ್ನಿ ಸ್ಟಾರ್ಟ್ ಆತು ನೋಡ್ರಿ. ಕೊಪ್ಪಳಲ್ಲಿದ್ದ ಈ ಕಡೆ ಈ ಕಡೆ ನಮ್ಮ ಗಾಡಿ ಹೋಗುತ್ತಲ್ರಿ ಈ ಕಡೆ. ನಾನು ಒಂದು ಸ್ವಲ್ಪ ಹಿಂದಲ್ದು ವೀಡಿಯೋ ಮಾಡೀನಿ ರೀ, ಕೊಪ್ಪಳ ಹಿಂದಲ್ದು ವೀಡಿಯೋ ಮಾಡೀನಿ ನೋಡ್ರಿ ನಾನು. ಈಗ ಸೀದಾ ಸ್ಟೇಟ್ ಜರ್ನಿ ಸ್ಟಾರ್ಟ್ ಆಯ್ತು ನೋಡ್ರಿ. ಕೊಪ್ಪಳ ಫುಲ್ ಮುಗ್ದಿಂದ ನಾ ವೀಡಿಯೋ ಬಂದ್ ಮಾಡೀನಿ ರೀ. ಬಂದ್ ಮಾಡಿ ಅದೇನು ಊರು ಐತಲ್ರಿ ಅಲ್ಲಿ ಹೋಗಿ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಈ ಮುಂದೆ ಬಂತು ನೋಡ್ರಿ ಅದೆಲ್ಲ. ಇದೆಲ್ಲ ಇನ್ನು ಕೊಪ್ಪಳನ ರೀ ಇದು. ಈ ಕಡೆ ಎಷ್ಟು ದೊಡ್ಡದೈತೆ ನೋಡ್ರಿ. ಈ ಮುಂದೆ ಬಂತು ನೋಡ್ರಿ ಕ್ಲಿಪ್ಪಿಂಗು. ಅದು ಯಾವ ಊರು ಅಂತಂದ್ರೆ ಅದು ಇದು ಯಾವ್ದು ಮುಂದೆ ವಿಡಿಯೋದ ನಮ್ಮ ಮನೆಯವ್ರು ಹೇಳ್ಯಾರ ನೋಡ್ರಿ ಊರ ಹೆಸ್ರು. ಇಷ್ಟು ಗದ್ಲಿತ್ತಪ್ಪ ಅಂತಂದ್ರೆ ಅಷ್ಟು ಗದ್ಲಿತ್ತು ರೀ. ಅದನ್ನೆಲ್ಲ ನಾವು ಹೋದ ವರ್ಷ ನೋಡಿ ಬಂದಿದ್ದೆ, ಈ ವರ್ಷ ನಿಮಗೆಲ್ಲರಿಗೆ ತೋರ್ಸಕತ್ತೀನಿ ನೋಡ್ರಿ ನಾನು. ಇವೆಲ್ಲ ಗಾಡಿ ಅಲ್ಲಿವರೆಗೆ ಇದು ಇನ್ನೂ ಒಂದು ಕಿಲೋಮೀಟ್ರ್ ಐತ್ರಿ ಅದು ಔಷಧಿ ಕೊಡೋ ಜಾಗ ಒಂದು ಕಿಲೋಮೀಟ್ರ್ ಐತ್ರಿ. ಇಲ್ಲೇ ಇಷ್ಟು ಟ್ರಾಫಿಕ್ ಅಷ್ಟು ಜಾಮ್ ಆಗೈತೆ ನೋಡ್ರಿ. ಇಲ್ಲಿಲ್ಲಿದ್ದನ ಎಲ್ಲ ಗಾಡಿಗಳು ಹಚ್ಚಿಬಿಟ್ಟಾರ ನೋಡ್ರಿ ಈಗ. ಇವೆಲ್ಲ ಅಲ್ಲಿವರೆ ಇವು ಏನು ನಾವು ಔಷಧಿ ತಗೊಳಕ್ ಹೋಗಿವಲ್ರಿ ಅಲ್ಲಿವರೆ ಅವರು ಅದಕ್ಕೆ ಬಂದಾರ್ರಿ.
ಕಾರು ಮತ್ತು ಏನು ಏನೇ ಬಸ್ಸು ಇಂಥವೆಲ್ಲ ಪ ಸ್ವಂತ ಬಸ್ ತೊಗೊಂಡು ತೊಗೊಂಡು ಬಂದಾರ್ರಿ. ಜೀಪು, ಆಟೋ ಇವೆಲ್ಲ ಇವೆಲ್ಲ ಫುಲ್ ಅಲ್ಲಿವ ನೋಡ್ರಿ. ಇವೆಲ್ಲ ಇಲ್ಲೆಲ್ಲ ಅದಾವಲ್ರಿ, ಇವೆಲ್ಲ ಅಲ್ಲಿವ ನೋಡ್ರಿ. ಔಷಧಿ ತೊಗೊಳಕಂತನ ಬಂದಾರ ನೋಡ್ರಿ ಅವರು. ಅದು ಔಷಧಿ ಹೆಂಗೈತಿ ಹೆಂಗಿಲ್ಲ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ರೀ ಅದು. ಆಮೇಲೆ ಎಲ್ಲ ಕೈಯಾಗ ಹಿಡ್ಕೊಂಡು ಎಲ್ಲ ತೆಗಿಯೋದು ತಗೊಂಡದು ಎಲ್ಲ ತೋರಿಸಿ ನೋಡ್ರಿ ನಾನು. ಔಷಧಿ ತಗೋಬೇಕಾದ್ರೆ ಅವ್ರು ನಮ್ಗೆ ಯಾವ ಥರ ಸೌಂಡ್ ಮಾಡ್ತಾರೆ, ಯಾವ ಥರ ಡಂಗುರ ಹೊಡಿತಾರೆ ಅಂದ್ರೆ ನಾವು ಡಂಗುರ ಅಂತೀವಿ ರೀ ಈ ಕಡೆ. ಆ ಥರ ಐತೆ ನೋಡ್ರಿ. ವಿಡಿಯೋ ಮಾತ್ರ ಸೂಪರಾಗಿ ಐತೆ ನೋಡ್ರಿ. ನಿಮಗೂ ಒಂದು ಖುಷಿ ಆಗತ್ತೆ ನೋಡ್ರಿ. ದಿನ ಈ ಥರ ನಮ್ಮ ಮನೆ ವಿಡಿಯೋ ನೋಡಿ ನೋಡಿ ನಿಮಗೆ ಬೇಸರ ಆಗಿತ್ತಲ್ಲ, ಬೇಸರ ಆಗಿತ್ತು ರೀ. ಈ ಈ ವಿಡಿಯೋ ನೋಡ್ರಿ ನಿಮಗೆ ಭಾಳ ಚಲೋ ಅನ್ಸುತ್ತೆ. ಇಲ್ಲಿ ಬಂದೀವಿ ನೋಡ್ರಿ, ಗಾಡಿ ನಿಂದಿರ್ಸಿದೀವಿ ರೀ ಇಲ್ಲಿ. ಇದನ್ನ ಒಂದು ಸ್ವಲ್ಪ ಅದು ಔಷಧಿ ಅಂತ ಹೇಳಿದ್ನಲ್ರಿ, ಇಲ್ಲೇ ಐತೆ ನೋಡ್ರಿ, ನನ್ನ ಕೈಯಾಗ ಐತೆ ನೋಡ್ರಿ. ನಂಗೆ ಫಸ್ಟ್ ಇಷ್ಟು ಸಿಕ್ತ್ರಿ, ಮತ್ತು ಆಮೇಲೆ ಇನ್ನೊಂದಿಬ್ಬರು ಕೊಟ್ರಿ. ಈಗ ಆ ಎಲೆಯಾಗ ಹಾಕ್ಯಬೇಕು ನೋಡ್ರಿ ಅದನ್ನ ಔಷಧಿನ.
ಇತ್ತಲ್ಲ ಐತೇನು?
ಹಾಂ, ಅಲ್ಲೇ ಐತೆ ನೋಡ್ರಿ. ಎಲೆ ತೊಗೊಂಡು ಆ ಎಲೆ ಒಳಗೆ ಔಷಧಿ ಇಟ್ಕೊಂಡು ಕೈಯಾಗ ಹಿಡ್ಕೊಂಡು ನಿಂತ್ಕೋಬೇಕ್ರಿ. ಜನ ನೋಡ್ರಿ.
ಏನೋ ಎಲ್ಲ ಇದ್ರ.
ಈಗ ಮತ್ತೆ ಇನ್ನೊಬ್ಬರು ಇನ್ನೊಬ್ರು ಕೊಟ್ರಿ. ಒಟ್ಟು ನಮಗೆ ಮೂವರು ಕೊಟ್ರಿ ಔಷಧಿನ. ಅದು ಅದು ಆಮೇಲೆ ಇಷ್ಟಕ್ಕೊಂದು ಆಗಿತ್ತು ರೀ, ಮುಂದೆ ಐತ್ರಿ ನೋಡ್ರಿ. ಜನ ನೋಡ್ರಿ ಹೆಂಗದಾರ ನೋಡ್ರಿ. ಇನ್ನೂ ಇನ್ನೂ ಐತ್ರಿ ಜನ. ನಿನ್ ನಿಮಗೆಲ್ಲ ತೋರಿಸ್ತೀನಿ ರೀ ನಾನು. ಅಷ್ಟು ಜನ ಅಂತ ಪರಿ ಜನ ಅದಾರ ರೀ. ಅದ್ರಾಗ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವೀಡಿಯೋ ಮಾಡೀನಿ ನೋಡ್ರಿ. ಇದನ್ನೇನು ಎಡಿಟ್ ಏನು ಕಟ್ ಏನು ಮಾಡಿಲ್ಲ ರೀ ನಾನು. ಫುಲ್ ಎಲ್ಲ ಕ್ಲಿಪ್ಪಿಂಗ್ ಏನಿದ್ದು ಅವನ್ನಷ್ಟು ಹಾಕೀನಿ ರೀ. ಎಲ್ಲೆಲ್ಲಾರ ಬರ್ತಾರೆ ರೀ. ಅಬ್ಬಬ್ಬ ಅಬ್ಬಬ್ಬ, ಚೈನಾ ಆ ದೇಶ ಒಂದು ಬಿಟ್ಟು ಈ ಕಡೆ ಏನದಾವಲ್ರಿ, ಇವ್ರು ಇಷ್ಟರು ಬಂದಾರ ನೋಡ್ರಿ ಇಲ್ಲಿ ಔಷಧಿ ತಗೊಳಕ. ಬೆಂಗಳೂರು, ಗೋವಾ ಮತ್ತು ಯಾವ್ಯಾವ ರೀ ಎಲ್ಲ ಅಷ್ಟು ಹುಬ್ಳಿ, ಬೆಳಗಾವಿ, ಮಹಾರಾಷ್ಟ್ರದಿಂದ ಬಂದಾರ ನೋಡ್ರಿ.
ಮಹಾರಾಷ್ಟ್ರದಿಂದ ಬಂದ.
ಮಹಾರಾಷ್ಟ್ರ ಅದೇ ಹೇಳ್ದ್ನಲ್ರಿ, ಚೈನಾ ದೇಶದವ್ರು ಒಂದು ಬಿಟ್ಟು ಎಲ್ಲರೂ ಬಂದಾರ ನೋಡ್ರಿ ಔಷಧಿ ತಗೊಳಕ. ಇವರು ಬೆಂಗಳೂರು ಬೆಂಗಳೂರಾಗ ಇರ್ತಾರಂತ್ರಿ ಇವರು ಔಷಧಿ ಕೊಡೋರು. ಇದೆಲ್ಲ ಹೊಲ ಐತಲ್ರಿ ಅವ್ರದ್ದು ಅಂತ್ರಿ. ಔಷಧಿ ಏನು ಕೊಡ್ತಾರಲ್ರಿ ನಮ್ಗೆ ಅವ್ರದ್ದು ಅಂತ್ರಿ.
ಊರು ಅದ ಊರ ಇರೋದಲ್ಲಿ.
ಊರು ಅದ ಊರು ಅಂತ್ರಿ, ಇರೋದು ಬೆಂಗಳೂರಾಗ ಇರ್ತಾರಂತ್ರಿ ಅವರು.
ಆ ಟೈಮಿಗೆ ಬರ್ತಾರೆ.
ಆ ಟೈಮಿಗೆ ಈ ಮಿರ್ಗನ ಮಳೆ ಏನು ಕಲಿತೈತಲ್ರಿ, ಆ ಟೈಮಿಗೆ ಬಂದು ನಮ್ಗೆಲ್ಲರಿಗೆ ಔಷಧಿ ಕೊಡ್ತಾರೆ ರೀ. ಎಲ್ಲ ಬಂದು ಬಂದು ತೊಗೊಂಡು ಹೋಕ್ಕಾರ್ರಿ.
ಏನು ಒಂದು ರೂಪಾಯಿ ರೊಕ್ಕಿಲ್ಲ.
ಒಂದು ರೂಪಾಯಿ ರೊಕ್ಕ ಇಲ್ರಿ. ಮತ್ತು ನೀವು ರೊಕ್ಕ ಅಂತ ಅನ್ಕೊಬಿಡ್ರಿ, ನಾ ಇಷ್ಟೊತ್ತಿನ ತನಕ ಹೇಳಿಲ್ರಿ, ಈಗ ಹೇಳಕತ್ತೀನಿ. ಒಂದು ರೂಪಾಯಿ ರೊಕ್ಕ ಇಲ್ರಿ, ಫ್ರೀಯಾಗಿ ಔಷಧಿ ಕೊಡ್ತಾರೆ ರೀ ನಮ್ಗೆ. ಫ್ರೀ ಅಂದ್ರೆ ಫ್ರೀ.
ಮೂರು ವರ್ಷ
ಮೂರು ವರ್ಷ ಕಂಟಿನ್ಯೂಯಸ್ ಆಗಿ ತೊಗೋಬೇಕ್ರಿ.
ಕೆಮ್ಮು ಕೆಮ್ಮು.
ನಮ್ಗೆ ನಮ್ಗೆ ಕೆಮ್ಮಿರಲಿ, ದಮ್ಮಿರಲಿ, ಟಿ ಬಿ ಇರಲಿ, ಕೈಕಾಲು ಹರಿಯೋದಿರಲಿ, ಏನೇ ಏನೇ ಇರಲಿ, ಮೂರು ವರ್ಷ ತೊಗೋಬೇಕ್ರಿ ಕಂಟಿನ್ಯೂಸ್ ಆಗಿ. ನಾನು ತೊಗೊಳಕತ್ತಿ ಎರಡು ವರ್ಷ ಆತ್ರಿ.
ನೋಡ್ರಿ ಮ್ಯಾಲ್ ಕಡೆ.
ಏನೋ ನನಗೊಂದು ಸ್ವಲ್ಪ ಗುಣ ಅನ್ಸಕತ್ತೈತ್ರಿ, ಚಲೋ ಆಗೈತಿ. ಈ ನಮಗೆ ಜನ್ಮಕ್ಕೆ ಬಂದೈತಪ್ಪ ಅಂತಂದ್ರೆ ಅದು ಎಷ್ಟು ದೂರನ ಇರಲಿ ಎಲ್ಲೇನ ಇರಲಿ ನಾವು ಹೋಗಿ ತೊಗೊಂಬರ್ಬೇಕ್ರಿ. ನಾವು ಕಳ್ಕೊಳೋದು ಏನೈತ್ರಿ, ಹೋಗಿ ಔಷಧಿ ತೊಗೊಳೋದು ಬರೋದು. ಒಂದು ರೂಪಾಯಿ ರೊಕ್ಕ ಇಲ್ಲ, ಪೆಟ್ರೋಲ್ ಅಷ್ಟೇ ನಮ್ದು ರೀ. ನೋಡಿರಿ ಜನ ನೋಡಿರಿ, ಅಬ್ಬಬ್ಬ ಜನ ನೋಡೇ ನಾನು ಗಾಬರಿ ಆಗ್ಬಿಟ್ಟು ನೋಡಿರಿ. ಹೋದ ವರ್ಷ ನಾವು ರಾತ್ರಿ ಹೋಗಿದ್ದೀನಿ ರೀ, ರಾತ್ರಿ ಕಲ್ತೈತ್ರಿ ಮಿರ್ಗಿನ ಮಳೆ. ಈ ವರ್ಷ ಹಗಲೆತ್ತ ರೀ. ಒಂದು ಒಂದು ರೂಪಾಯಿ ಅಂದ್ರೆ ಒಂದು ರೂಪಾಯಿಗೆ ಒಂದು ರೂಪಾಯಿ ರೊಕ್ಕ ತೊಗೊಳಂಗಿಲ್ಲ ರೀ ಅವ್ರು. ಅವ್ರು ಆಮೇಲೆ ಅದು ಒಂಥರ ಡಂಗುರ ಬಡಿತಾರೆ ರೀ ಅವರು, ಅವಾಗ ಔಷಧಿ ತೊಗೋಬೇಕು. ಅದಂತೂ ಫುಲ್ ಇಂಟ್ರೆಸ್ಟಿಂಗ್ ಆಗೈತೆ ರೀ, ಅದನ್ನು ತಪ್ಪಿಸ್ಲಾರ್ದ ನೋಡಿರಿ.
ಸಂಜೆ.
ಹಾಂ, ಈಗೇನು ಮಿರ್ಗಿನ ಮಳೆ ಕಲಿತಪ್ಪ ಅಂತಂದ್ರೆ ಅವ್ರು ಮ್ಯಾಗ ನಿಂತ್ಕೊಂಡು ಡಂಗುರ ಬಡ್ದು ಬಿಡ್ತಾರೆ ರೀ. ಅವ್ರು ಬಡ್ದ ತಕ್ಷಣ ನಾವು ಅದೇನು ಔಷಧಿ ಒಂದು ಬೆಲ್ಲ ರೀ, ಅದು ಬೆಲ್ಲದಾಗ ಏನೋ ಒಂದು ಔಷಧಿ ಮಿಕ್ಸ್ ಮಾಡಿರ್ತಾರಂತ್ರಿ ಅವರು. ಅದನ್ನ ಬಾಯಾಗ ಹಾಕ್ಯಂದು ನೀರು ಕುಡ್ದು ಬಿಡೋದ್ರಿ ನಾವು. ಅನ್ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗಂತೂ. ನಿನ್ನೆ ಮೈಂಡ್ ಒಂಥರ ಫ್ರೆಶ್ ಆದಂಗೆ ಆತು ಹೋಗಿದ್ದು.
ನಾವು ಇನ್ನು ಸ್ವಲ್ಪ ಚೂರು ಅಲ್ಲಿ ಅಂಗಡಿ.
ಹೋಗಿದ್ದಕ್ಕೆ ಮಂದಿ ಜನ ಎಲ್ಲ, ನಾವು ಇಷ್ಟು ದಿನ ಮನ್ಯಾಗ ಕುಂತು ಕುಂತು ಇದಾದಾಗ ಆಗೈತ್ರಿ. ಅವು ಜನ ನೋಡಿ ಅದನ್ನ ನೋಡಿ ಒಂಥರ ಇದಾದಂಗೆ ಆತು ನೋಡ್ರಿ ನನಗಂತೂ. ಇಲ್ಲಿ ಹೊಂಟೀವಿ ನೋಡ್ರಿ, ಯಾಕಂತಂದ್ರೆ ನಾವು ಹಿಂದನ ಕುಂದ್ರಬೋದಾಗಿತ್ತು ರೀ. ಎಲ್ಲಿ ನಾವು ಗಾಡಿ ನಿಂದಿರ್ಸಿವಲ್ಲ ಅಲ್ಲಿ ಅದು ಸೌಂಡ್ ಕೇಳಿಸ್ತೈತೆ ರೀ. ಆದ್ರೆ ನಿಮಗೆ ವಿಡಿಯೋದಾಗ ಡಂಗ್ರ ಬಡಿಯೋದು ತೋರಿಸ್ಬೇಕಲ್ರಿ, ಹಂಗಾಗಿ ನಾ ಮನೆ ತಕೊಂಟೀನಿ ನೋಡ್ರಿ. ಇಲ್ಲೈತಲ್ರಿ ಇದ ಮನೆ ನೋಡ್ರಿ, ಅಲ್ಲೇ ನಿಂತಾರಲ್ರಿ ಮ್ಯಾಗ, ಅಲ್ಲಿ ಅವ್ರು ಹತ್ತಿ ನಿಂತಾರ್ರಿ ಡಂಗ್ರ ಬಡಿಯಾರ. ಇಲ್ಲಿ ನಾನು ಹೊಳ್ಳಿಂದ ಕ್ಯಾಮ್ರಾ ಆನ್ ಮಾಡ್ಕ್ಯಂಡು ನಾವು ಒಂದು ಸ್ವಲ್ಪ ಇದು ಮಾಡಿದ್ವಿ. ಅಲ್ಲೇನು ಮನೆ ಇತ್ತಲ್ರಿ, ಅದ ಮನಿನ ನೋಡ್ರಿ, ಅದ ಮನೆ ಮ್ಯಾಗನ ನಿಂತಾರ್ರಿ. ನಿಮ್ಗೆ ತೋರಿ ಮುಂದೆ ಕ್ಲಿಪ್ಪಿಂಗ್ ಬರುತ್ತೆ ರೀ ಅದು. ಅದ ಮನೆ ಮ್ಯಾಗ ನಿಂತಾರ್ರಿ ಅವರು. ಅಲ್ಲಿ ಇಲ್ಲಿದ್ದನ ಡಂಗ್ರ ಬಡಿತಾರ್ರಿ. ಒಬ್ರು ಮಂಜಣ್ಣ ಅಂತಂದು ನಮ್ಮ ನಮ್ಮ ಮನೆಯವ್ರ ಫ್ರೆಂಡ್ ರೀ ಅವರು, ನಮ್ಗೆ ಅಣ್ಣ ಆಗ್ಬೇಕು. ಅವರು ಬಂದಿದ್ರಿ. ಅವ್ರಿಗೆ ನಮ್ಮ ಮನೆಯವ್ರು ಫೋನ್ ಹಚ್ಚಕತ್ತಾರ, ಎಲ್ಲಿದ್ಯಪ್ಪ ಅಂತ. ಥಂಡಿ ಗಾಳಿ ಅಂದ್ರೆ ಗಾಳಿ ರೀ, ಬಾಬಾ ಅಂತ ಪರಿ ಗಾಳಿ ಅನ್ಯಾಗೆಲ್ಲ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಜನ ಜನನು ಜನನ ನೋಡ್ರಿ, ನೀವ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ರೀ ಎಲ್ಲೆಲ್ಲಾರು ಬಂದಾರ, ಎಷ್ಟು ಜನ ಅದಾರ ಅಂತಂದು.
ಬಂತು ನೋಡ್ರಿ ಈಗ ಕ್ಲಿಪ್ಪಿಂಗ್. ಈ ಮ್ಯಾಗ ನಿಂತಾರ ನೋಡ್ರಿ ಅವ್ರು, ಅದನ್ನ ಕ್ಲಿಯರ್ ಆಗಿ ತೋರ್ಸಿ ನೋಡ್ರಿ. ಈಗ ಇಲ್ಲಿ ನಿಂತಾರಲ್ರಿ, ಈಗ ಕ್ಲಿಯರ್ ಆಗಿ ನೋಡ್ರಿ, ಇಲ್ಲಿ ನಿಂತಾರಲ್ರಿ ಇವ್ರ ನೋಡ್ರಿ. ಇಲ್ಲಿ ಏನು ಮ್ಯಾಗ ನಿಂತಾರಲ್ರಿ, ಇಲ್ಲೇ ಇಲ್ಲೇ ಡಂಗ್ರ ಬಡಿತಾರ ನೋಡ್ರಿ, ಡಂಗ್ರ ಬಡಿತಾರ್ರಿ. ಇಲ್ಲಿ ಔಷಧಿ ಬಂತು ನೋಡ್ರಿ ಇಲ್ಲೇ. ಈಗ ಇದು ಔಷಧಿ ನೋಡ್ರಿ, ಈಗ ಇಲ್ಲಿ ಐತಲ್ರಿ, ಇದ ನೋಡ್ರಿ, ಕ್ಲಿಯರ್ ಆಗಿ ನೋಡ್ರಿ, ಇದು ಔಷಧಿ ರೀ.
ಇದ ನೋಡ್ರಿ ಈಗ ಔಷ ಔಷಧಿ ಇದು.
ಈ ಎಲೆಗೆ ನಾವು ಒಂದು ಎಲೆ ಇರುತ್ತೆ ರೀ, ಎಲೆಗೆ ಇಟ್ಕೊಂಡು ನಿಂತಿರ್ಬೇಕು ರೀ.
ಈಗ ಅಲ್ಲಿ ಮ್ಯಾಗ ಗಂಟೆ ಏನ್ರಿ ಸೌಂಡ್ ಮಾ ಇದು ಬಡಿತಾರ್ರಿ ಅವ್ರು, ಏನಂತಾರ್ರಿ ಅದಕ್ಕ, ಡಂಗ್ರ ಬಡಿತಾರ್ರಿ ಅದು.
ಅದು ಔಷಧಿ ಅಂದ್ರೆ ಅದು ಬೆಲ್ಲ ರೀ. ಆ ಬೆಲ್ಲದೊಳಗೆ ಅವ್ರು ಏನೋ ಏನೋ ಒಂದು ಔಷಧಿ ಮಿಕ್ಸ್ ಮಾಡ್ತಾರಂತ್ರಿ. ಇಷ್ಟ ರೀ ಅದು ಬೆಲ್ಲ ರೀ, ಅದೇನು ವಿಷ ಅಲ್ಲ ಏನಲ್ಲ, ಬೆಲ್ಲ.
ಬಡ್ದಿಂದ ನಾವು ಈ ಔಷಧಿ ನಾವು ತಗೋಬೇಕು ನೋಡ್ರಿ.
ಬೆಲ್ಲದೊಳಗೆ ಏನೋ ಒಂದು ಔಷಧಿ ಮಿಕ್ಸ್ ಮಾಡಿರ್ತಾರಂತ್ರಿ.
ಯಾವ ಊರಿದು?
ಮಿಕ್ಸ್ ಮಾಡಿ ಇಟ್ಟಿಟ್ಟ ಇಟ್ಟಿಟ್ಟು ಇಟ್ಟಿಟ್ಟ ಬೆಲ್ಲ ಕೊಡ್ತಾರೆ ರೀ. ಅದನ್ನು ಕೊಡ್ತಾರೆ ಅವ್ರು ನಮ್ಗೆ. ಏನು ಒಂದು ರೂಪಾಯಿ ಒಂದು ರೂಪಾಯಿ ಅಂದ್ರೆ ಒಂದು ರೂಪಾಯಿ ತೊಗೊಳಂಗಿಲ್ಲ ರೀ, ಹಂಗೆ ಫ್ರೀಯಾಗಿ.
ಯಾವ ಊರಿದು? ಕುಟುಂಬನಹಳ್ಳಿ.
ನಿಮಗೆ ಗೊತ್ತಿರ್ಬೋದು ಇದಂತ ನಾನು ಅನ್ಕಂದೀನಿ ರೀ. ಯಾಕಂತಂದ್ರೆ ಇಡೀ ಎಲ್ಲ ಕರ್ನಾಟಕ ಮಂದಿನ ಬಂದೈತ್ರಿ ಅಲ್ಲಿ.
ಇದು ಎದಕ್ಕೆ ಔಷಧಿ ತಗೊಳಕ್ ಬಂದೀವಿ, ಎದಕ್ಕಿಲ್ಲ, ನಾವು ನಾಳೆ ಎಲ್ಲ ವಿಡಿಯೋದಾಗ ನಾನು ಹೇಳ್ತೀನಿ ರೀ.
ಹಂಗಾಗಿ ನಿಮಗೆ ಗೊತ್ತಿರ್ಬೋದು ಅಂತ ಅನ್ಕಂದೀನಿ ರೀ. ಇದು ಏನಪ್ಪ ನಮಗೆಲ್ಲ ಗೊತ್ತೈತಿ, ಊರು ಗೊತ್ತೈತಿ, ಜನ ಗೊತ್ತೈತಿ, ಇವ್ರೇನು ಅಕ್ಕರು ಇಷ್ಟೊಂದು ಹೇಳ್ತಾರಂತ ಅನ್ಕೋಬ್ಯಾಡ್ರಿ.
ಜನ ಜಾತ್ರೆ.
ಜನ ನೋಡ್ರಿ ಈಗ ಅವ್ರಿಗೋಸ್ಕರನ ಕಾಯ್ಕೊಂತ ಕುಂತೀವ್ರಿ. ಈಗ ಎಲ್ಲರೂ ಅಲ್ಲಿ ಮ್ಯಾಗ ಡಂಗ್ರ ಬಡಿಯೋದ ಕಾಯ್ಕೊಂತ ಕುಂತೀವ್ರಿ. ಅದು ಮಳೆ ಮಿರ್ಗನ ಮಳೆ ಕಲ್ತು ಕೂಡ್ಲೇನ ಬಡದು ಬಿಡ್ತಾರೆ ರೀ ಅವರು. ಇನ್ನೂ ಇಲ್ರಿ, ಇನ್ನೂ ಇಲ್ರಿ. ನಾವು ಅಲ್ಲಿ ಹೂ ಸಿಗ್ತಾವ್ರಿ ಅವು ಹಾಳಿ, ಅವು ಇಪ್ಪತ್ತೈದು ರೂಪಾಯ್ಗೆ ಒಂದು ರೀ ಅವು.
ಸೌಂಡ್ ಮಾಡ್ತಾರೆ ಅವರು.
ನಾವು ಒಂದು ತಕ ಒಂದು ಹೋದ ವರ್ಷದ್ದು ಇತ್ತು ರೀ, ನಮ್ಮ ಮಕ್ಳಿಗೆ ಸಾಲಿಗೆ ಹೋಗಕ್ಕೆ ಬೇಕಾಗಿತ್ತು ರೀ ಅದು.
ಅದನ್ನ ಮಾಡಿಂದ ಏನು ಔಷಧಿ ಐತಲ್ಲ ಅದನ್ನ ನಾವು ಹೊಟ್ಯಾಗ ತಗೋಬೇಕು.
ಮತ್ತು ಇನ್ನೂ ಒಂದು ತಗೊಂಡಿವಿ ರೀ.
ಕುಷ್ಟಗಿಲಿದ್ದ ಇಲ್ಲಿಗೆ ಎಷ್ಟು ದೂರ ಆಗುತ್ತೆ ರೀ?
ಅರವತ್ತು
ಆ
ತಗೊಂಡು ಅಲ್ಲಿ ಕುಂತ್ಕೊಂಡೀವಿ ನೋಡ್ರಿ.
ಅರವತ್ತು
ಅರವತ್ತು ಅರವತ್ತು ಕಿಲೋಮೀಟ್ರ್.
ಕೆಳಗೆ ಹಾಕ್ಯಂಡು ನೆಲಕ್ಕೆ ಹಾಕ್ಯಂದು ಒಂದು ಬಾಟ್ಲಿ ನೀರು, ಅದು ಔಷಧಿ
ಕೊಪ್ಪಳ ದಾಟಿ ಐತಲ್ಲ, ಕೊಪ್ಪಳ ದಾಟಿ ಎಷ್ಟು ಕಿಲೋಮೀಟ್ರ್?
ಕೊಪ್ಪಳದಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ.
ಔಷಧಿ ಬಲಗೈಯಾಗ, ಬಾಟ್ಲಿ ನೀರು ಎಡಗೈಯಾಗ ಅಂದ್ರೆ ಅಂದ್ರೆ ಹಿಡ್ಕೊಳೋದು ನಾವೇನ ಅದನ್ನ ಹಾಕ್ಯಂದು ಹಂಗೆ ನೀರು ಇಮ್ಮಿಡಿಯೇಟ್ಲಿ ಬಾಯಾಗ ಹಾಕ್ಯಂಬಿಡ್ಬೇಕು ರೀ.
ಹತ್ತು ಕಿಲೋಮೀಟ್ರ್ ಆಗ್ಬೋದು. ಹಳ್ಳಿ ಅಲ್ಲ ಇದು.
ಅಲ್ಲಿ ಇಲ್ಲಿ ಕಚ್ಚಂಗಿಲ್ಲ ರೀ ಅದನ್ನು. ಹಂಗೆ ಸ್ವಲ್ಪ ದೊಡ್ಡ ಉಂಡೆ ಇತ್ತಂದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಕಚ್ಬೋದು. ನಾನು ಅಲ್ಲಿ ಇಲ್ಲಿ ಕಚ್ಚೀನಿ ರೀ, ಹೋದ ವರ್ಷನೂ ಕಚ್ಚಿದ್ದೆ, ಈ ವರ್ಷನೂ ಕಚ್ಚೀನಿ. ಈಗೆಲ್ಲ ಅದಕ್ಕೆ ವೇ ಅದಕ್ಕೆ ವೇಟ್ ಮಾಡಾಕತ್ತೀವಿ ನೋಡ್ರಿ ಈಗ.
ಜನ ನೋಡ್ರಿ ಅಲ್ಲ ರೀ.
ಆತ್ರಿ ಇನ್ನೇನು ಡಂಗ್ರ ಬಡಿತಾರೆ ಜನ ಎದ್ದೇಳಕತ್ತಿದ್ರು, ಮ್ಯಾಗೆಲ್ಲ ಬಂದು ನಿಂತ್ರು ಅವರು.
ಲಕ್ಷಾಂತರ ಮಂದಿ,
ಹ್ಮ್
ಅದೊಂದು ಸ್ವಲ್ಪ ನಮ್ಮ ಮನೆಯವರು
ಲಕ್ಷಾಂತರ ಮಂದಿ.
ಎಲ್ಲೆಲ್ಲಿ ಯಾರು ಬರ್ತಾರೆ ಇಲ್ಲಿ?
ಕೈ ಆತನ ಕ್ಯಾಮ್ರಾ ಹಿಡ್ಕೊಂಡ್ರಿ, ನಾ ಹಿಡ್ಕೊಂತಂತ ಮನೆ ಔಷಧಿ ತಗಂದ್ರೆ ಆತೇನು ತೊಗೊಂಡಿಲ್ರಿ, ನಾ ತೊಗೊಂಡಿದ್ದು.
ಹ್ಮ್ ಬೆಳಗಾವಿ, ಅದೇ ದಾವಣಗೆರೆ, ಮಹಾರಾಷ್ಟ್ರ, ಅಲ್ಲಿಲ್ಲಿಂತ್ರ.
ನೀ ತಗೋ ನಾನು ಹಿಡ್ಕಂತನ ಅವ್ರನ್ನ ನಾ ತೋರಿಸ್ನಂತಂದು ಸ್ವಲ್ಪ ಹಿಂಗೆ ಹಿಂಗೆ ಕೈ ಶೇಕ್ ಮಾಡಿಬಿಟ್ನಿ ರೀ. ಅದು ಸೌಂಡೆಲ್ಲ ಹಾಕೀನಿ ರೀ ನಾನು.
ಅಲ್ಲೆಲ್ಲ ಬೈಕ್ ಇದು ಏನು ಕಾರು ಅವೆಲ್ಲ ನೋಡುದಿಲ್ಲ ಹೆಂಗ್ ನಿಂತಿದ್ವು.
ಅಲ್ಲೇನು ಡಂಗ್ರ ಬಡದ್ರಲ್ರಿ ಅದನ್ನೆಲ್ಲ ಫುಲ್ ಸೌಂಡ್ ಹಾಕೀನಿ.
ಬಸ್ಸು ಮತ್ತೆ ಅವನ್ನೆಲ್ಲ ಬಾಡಿಗೆ ತಗೋ ತಗೊಂಡ್ ಬರ್ತಾರೆ.
ಬ್ಯಾರೇದು ಹಾಕಿಲ್ರಿ, ಯಾಕಂತಂದ್ರೆ ಅಲ್ಲಿ ಗಾಡಿದು ಗುಯ್ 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 ಹಾರನ್ ಭಾಳ ಇತ್ತಲ್ರಿ, ಹಂಗಾಗಿ ಗಾಡಿ ಸೌಂಡು ಅದನ್ನ ತೆಗ್ದೀನಿ. ಇದನ್ನ ಹಾಕೀನಿ ನೋಡ್ರಿ, ಡಂಗ್ರ ಹೆಂಗೆ ಬಡಿತಾರಂತ ನಿಮಗೆ ಗೊತ್ತಾಗತ್ತೆ ರೀ.
ಇನ್ನ ಇನ್ನ ಟೈಮ್ ಆಗಿಲ್ರಿ.
ಜನ ಎಲ್ಲ ಕುಂತು ಬಿಟ್ಟಾರ ನೋಡ್ರಿ, ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾದವರು. ಎಂಥರ್ರಿ ಫ್ರೆಂಡ್ಸ, ಇನ್ನೇನು ಜಲ್ಮ್ ಹೋಗುತ್ತಪ್ಪ ಅನ್ನೋರ್ನ ಇಲ್ಲಿ ಕರ್ಕೊಂಬಂದ್ರೆ ಇಲ್ಲಿ ಔಷಧಿ ತೊಗೊಂದಿಂದ ಅವ್ರಿಗೆ ಕಮ್ಮಿ ಆಗೈತೆ ಅಂತ ನೋಡ್ರಿ. ಯಾವುದೇ ಯಾವುದೇ ಇರಲ್ರಿ, ನಾವು ಒಂದಂತ ಹೇಳಕತ್ತಿಲ್ರಿ, ಯಾವ್ದಾರ ಇರಲಿ, ಟಿ ಬಿ ಇರ್ಬೋದು, ಕೆಮ್ಮು ಇರ್ಬೋದು, ನೆಗಡಿ ಇರ್ಬೋದು, ನಮ್ಮ ಮೈಯೊಳಗೆ ಕೈ ಕಾಲು ಹರಿಯೋದಿರ್ಬೋದು.
ಸೌಂಡ್ ಮಾಡಕತ್ತಾರ ನೋಡ್ರಿ ಈಗ.
ನನಗೆ ಅಲ್ಲಿ ಎಲ್ಲ
ಗಟ್ಟಿಗೆ ಹಿಡ್ಕರ
ಕುಂತಾರ ನೋಡ್ರಿ.
ನಡ್ಗಿಸ್ಬಿಡ್ತದೆ.
ಇನ್ನು ಇಲ್ರಿ, ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಕ್ಯಾಮ್ರಾ ಫಿಕ್ಸ್ ಮಾಡ್ಯಾರ್ರಿ, ಅವರು ಎಲ್ಲ ವೀಡಿಯೋ ಶೂಟ್ ಮಾಡ್ತಾರಂತ್ರಿ. ಪ್ಲೇಟ್ ಹಿಡ್ಕಂದಾರ ನೋಡ್ರಿ.
ಅಲ್ಲಿ ಒಬ್ರು ಪ್ಲೇಟ್ ಹಿಡ್ಕೊಂಡ್ ಕುಂತಾರ ನೋಡ್ರಿ ಅಲ್ಲಿ.
ಅವೇನು ಹುಡ್ರು ಕುಂತಾವಲ್ರಿ ಅಲ್ಲಿ ಗಂಡು ಹುಡ್ರು, ಅವ್ರ ನೋಡ್ರಿ ಡಂಗ್ರ ಬಡ್ಯಾರ ಅವ್ರಂದ್ರೆ ಹಿಂದೆ ಅವ್ರು ಸ್ವಲ್ಪ ವಯಸ್ಸಾಗೈತ್ರಿ ಅವ್ರಿಗೆ.
ಟೇಬಲ್ ಮೇಲೆ ಬಂದ್ಬಿಟ್ಟಾರ.
ಅವರು ದೊಡ್ಡ ಶ್ರೀಮಂತ್ರಂತ್ರಿ ಇವ್ರಿ, ಕೋಟ್ಯಾನ್ಗಟ್ಲೆ ಐತಂತ್ರಿ ಅವ್ರದ್ದು ಆಸ್ತಿ ಔಷಧಿ ಔಷಧಿ ಏನು ಕೊಡ್ತಾರಲ್ರಿ ಅವ್ರದ್ದು ರೀ.
ಪ್ಲೇಟ್ ಐತ್ ನೋಡ್ರಿ ಅಲ್ಲಿ. ಅದು ಪ್ಲೇಟ್ ಚಮಚ ರೀ ಇದು, ಅಂದ್ರ ಸ್ಪೂನ್ ಅಂತೀರಲ್ಲ ಅದು ರೀ, ಪ್ಲೇಟ್ ಅದು.
ಅವರು ನಾಲ್ಕು ಮಂದಿ ಅಣ್ಣ ತಮ್ಮರಂತ್ರಿ, ಅವ್ರು ಬೆಂಗ್ಳೂರಾಗ ಇರ್ತಾರಂತೆ.
ಈಗ ಅದನ್ನ ಬಾರ್ಸಿದ ತಕ್ಷಣ ನಾವು ಈ ಔಷಧಿ ತಗೋಬೇಕು.
ಈ ಪ್ಲೇಟ್ ಎಲ್ಲ ಕೈಗೆ ಹಿಡ್ಕೊಂಡು ಕುಂತಾರ್ರಿ.
ಈ ಮೊದ್ಲು ಅಲ್ಲಿದ್ ವಿಡಿಯೋ ಮಾಡು.
ಎಲ್ಲ ಅದಕ್ಕೆ ಕಾಯ್ಕೊಂತ ಕುಂತೀವ್ರಿ. ಈಗ ಅಲ್ಲಿ ಐತೆ ನೋಡ್ರಿ, ಆ ಹುಡ್ಗನ ಕೈಯಾಗ ಐತೆ ನೋಡ್ರಿ ಅಲ್ಲಿ ಪ್ಲೇಟುಗ ಚಮಚನ ಐತೆ ನೋಡ್ರಿ.
ಪ್ಲೇಟ್ ಐತ್ ನೋಡ್ರಿ ಅಲ್ಲಿ ಕರೆಕ್ಟಾಗಿ.
ಪ್ಲೇಟು ಚಮಚ ರೀ, ಡಂಗ್ರ ಅಂತಂದ್ರೆ ಮತ್ತೇನಲ್ರಿ, ಪ್ಲೇಟು ಚಮಚ. ಈಗ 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 ಈ ಡಂಗ್ರ ಬಡಿಯಾಕತ್ಯಾರ ನೋಡ್ರಿ. ಈಗ ಇಲ್ಲಿ ಔಷಧಿ ತಗೊಂಡ್ ನೋಡ್ರಿ, ನಾನು ತಗೊಂಡ್ ನೋಡ್ರಿ ಆತ್ರಿ. ಈಗ ಡಂಗ್ರ ಬಡಿಯಾಕತ್ಯಾರ ನೋಡ್ರಿ ಇಲ್ಲಿ. ಏಕಂತಂದ್ರೆ ನಮ್ಮ ಹಿಂದೆ ನಾವು ಗಾಡಿ ನಿಂದಿರ್ಸಿವಲ್ರಿ, ಅಲ್ಲಿ ಜನ ಐತ್ರಿ. ಆ ಜನ ತಗೊಲ್ಲಿ ಅಂತ ಅವರು ಒಂದು ಎರಡು ಮೂರು ಸಲ ಬಡಿತಾರೆ, ಒಟ್ಟು ಮೂರು ಸಲ ಬಡಿತಾರೆ ರೀ ಅದನ್ನ ಡಂಗ್ರನ. ಫುಲ್ಲು ನಮ್ಮ ಮನೆಯವರು ಕೈ ಎಲ್ಲ ನಡ್ಗಿಸ್ಬಿಟ್ಟಾರ್ರಿ ನೋಡ್ರಿ. ಜನ ಎಲ್ಲ ಹೆಂಗೆ ತೊಗೊಳಕತ್ತೈತಿ ನೋಡ್ರಿ ಅದನ್ನ ಔಷಧಿನ. ಈ ಮತ್ತೆ ಇನ್ನೊಂದು ಸಲ ಬಡಿತಾರ್ರಿ ಆಗ ನೋಡ್ರಿ, ಈಗ ಬಡಿಯಾಕತ್ತಿದ್ರು ನೋಡ್ರಿ. ತಗೋರಿ ತಗೋರಿ ಅಂತ ಅವ್ರ ಮ್ಯಾಲ ನಿಂತ್ಕೊಂಡು ಕೈ ಮಾಡ್ತಾರ್ರಿ ಅವರೆಲ್ಲರೂ, ಔಷಧಿ ತಗೋರಿ ಅಂತಂದು ಕೈ ಮಾಡ್ತಾರ್ರಿ. ಎಷ್ಟು ಎಲ್ಲಿ ತನಕ ನಿಂತಿರ್ತೈತ್ರಿ ಫ್ರೆಂಡ್ಸ್. ಅವರು ನಾಲ್ಕು ಎಕರೆ ಹೊಲ ಐತೆ ಅಂತ್ರಿ ಅವ್ರದ್ದೇ. ನಾವೇನು ಕುಂತೀವಲ್ರಿ ಅದ ರೀ. ಈ ಮಿರ್ಗನ ಮಳೆಗೆ ಹೋಗತನ ಹೊಲಕ್ಕೆ ಬಿತ್ತಲ್ಲ ಅಂತ್ರಿ ಅವರು. ಅದನ್ನ ಹಂಗೆ ಫ್ರೀ ಬಿಟ್ಟಿರ್ತಾರಂತ್ರಿ. ಯಾಕಂತಂದ್ರೆ ನಮ್ಮಂಥವ್ರಿಗೆ ಹೋಗಕ್ಕೆ ಕುಂದ್ರಾಕ್ ಬೇಕಲ್ರಿ. ಇಲ್ಲಿ ಇದು ನಾಲ್ಕು ಎಕರೆ ಐತಿ ಅಂತ್ರಿ. ಎರಿ ಪರಿ ಎಲ್ಲ ಮಸ್ತ್ ಬೆಕ್ಕದಾಗ ಐತ್ರಿ. ಕೋಟ್ಯಾಧಿಪತಿ ಅಂತ್ರಿ ಅವರು. ಇವರೆಲ್ಲ ನಮ್ಗೆ ಕಾಯಿ ಮಾಡಕತ್ತಾರ ನೋಡ್ರಿ. ಅಲ್ಲಿ ಕರಿ ಟೀ ಶರ್ಟ್ ಹಾಕ್ಯಂದ್ರಲ್ರಿ ಅವರು, ಏನು ಅಣ್ಣ ಅವ್ರು ಅಜ್ಜಾರ್ ಅದಾರಲ್ರಿ, ಅವ್ರ ಮಗ ಅಂತ ನೋಡ್ರಿ. ಅವ್ರೇನು ಔಷಧಿ ಕೊಡಕತ್ತಾರಲ್ಲ ಅವ್ರ ಮಗ ಮಗ ಅಂತ ನೋಡ್ರಿ ಅವರು. ಇವತ್ತು ನಂತಾಗ ಕೊಡೋದಿತ್ತಂತಂದ್ರೆ ಅವರು ನಿನ್ನೆ ನೈಟ್ ಹಂಗೆ ಬಂದು ಆ ಊರಿಗೆ ಇದಾಗಿರ್ತಾರಂತ್ರಿ. ಇದು ಯಾವ ಊರ್ರಿ? ಕಟ್ಟುಬ್ನಹಳ್ಳಿ ಅಂತ ನೋಡ್ರಿ. ಆ ವಿಡಿಯೋದಾಗನು ಹೇಳಿವ್ರಿ ನಾವು.
ಕುಟುಂಬ ಕುಟುಂಬ
ಕುಟುಂಬನಹಳ್ಳಿ, ಹಾಂ ಕುಟುಂಬನಹಳ್ಳಿ ಅಂತ ರೀ, ಕಟಬ್ನಹಳ್ಳಿ ಅಲ್ರಿ, ಸಾರಿ, ಕುಟುಂಬನಹಳ್ಳಿ ಅಂತ ನೋಡ್ರಿ,
ಕುಟುಂಬ ಹಳ್ಳಿ.
ಕುಟುಂಬನಹಳ್ಳಿ. ಈಗ ನಾನು ಹಿಡ್ದೀನಿ ರೀ ಕ್ಯಾಮ್ರಾನ ಕೈಯಾಗ, ಆತನ ಕೈಯಿಂದ ಇಸ್ಕಂದು ನಾನು ಹಿಡ್ದೀನಿ ರೀ. ಫುಲ್ಲು ನಮ್ಮ ಮನೆಯವ್ರನ್ನ ಅಡ್ಗಿಸ್ಬಿಟ್ಟಾರ್ರಿ. ಅದ ಒಂದು ನನಗೆ ಬೇಜಾರು ರೀ. ಈಗ ನಾನು ತೊಗೊಂಡು ಎಲ್ಲ ಜೂಮ್ ಹಾಕಿ ನೋಡಿ ತೋರ್ಸೀನಿ ರೀ. ಅದು ಎಷ್ಟು ಮಸ್ತ್ ಇತ್ತು ರೀ, ಅದನ್ನು ಎಷ್ಟು ಕ್ಲಿಯರಾಗಿ ತೋರಿಸ್ಬೇಕು ಅನ್ನೋದು ಭಾಳ ಇತ್ತು ರೀ ನನಗೆ.
ತಡಿ ಇಲ್ಲೇ
ನಮ್ಮ ಮನೆಯವರು ಫುಲ್ ಕೈ ನಡಗಿಸ್ಬಿಟ್ಟಾರ್ರಿ. ಈ ಜನ ಆತ್ ನೋಡ್ರಿ, ಐದು ನಿಮಿಷ ನಿಂದ್ರಂಗಿಲ್ಲ ನೋಡ್ರಿ ಅಲ್ಲಿ.
ಹ್ಮ್ ಹ್ಮ್
ಐದು ನಿಮಿಷ ಅಂದ್ರೆ ಐದು ನಿಮಿಷ ನಿಂದ್ರಂಗಿಲ್ಲ ರೀ, ದಬಾಸಿ ಹೊಂಟು ಬಿಡ್ತೈತೆ ರೀ ಫ್ರೆಂಡ್ಸ. ಈಗ ಮುಂದೆ ಬರೋಂಥ ಕ್ಲಿಪ್ಪಿಂಗ್ ಜನಕ್ಕೆ ತೋರ್ಸಿ ನೋಡ್ರಿ, ಅಲ್ಲಿ ಹೆಂಗೆ ಹೋಕ್ಕಿರ್ತೈತಪ್ಪ ಅಂತಂದು.
ರೈಟ್ ಹೋಗೋಣ.
ಆ ಜನದೊಳಗೆ ನಮಗೆ ಒಟ್ಟು ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ. ಅದ್ರಾಗ ಗಾಡಿ ತೊಗೊಂಡು ಮೆಲ್ಲಕ್ಕೆ ಹಂಗೆ ಬಂದೀವಿ ರೀ.
ಅಲ್ಲ ರೀ, ಜನ ನಿಂತಲ್ಲಿ
ಏ ಒಟ್ಟ ನಿಂದ್ರಾಗಿಲ್ಲ ಈಗ.
ಹ್ಮ್ ಅಲ್ಲ, ಗಾಡಿ ಟ್ರಾಫಿಕ್ ಜಲ್ದಿ ಜಾಮ್.
ಅದಷ್ಟು ಜನ ಕ್ಲಿಯರಾಗಿ ನಾವು ಮನೆಗೆ ಬಂದಿದ್ರೆ ಮೂರು ಗಂಟೆಗೆ ಬರ್ತಿದ್ದೀವಿ ರೀ ನಾವು. ಆದ್ರೆ ರೋಡ್ನ್ಯಾಗ ಆಗ ಜನದಾಗ ಗಾಡಿ ತೊಗೊಂಡು
ಜನ ತಗೊಂಡ್
ಹ್ಮ್
ಬರ್ರ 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 ಅಂತ ಕರ್ಕೊಂಬಂದ್ರಿ ನಮ್ಮ ಮನೆಯವ್ರು.
ಆ ಜಂಗ್ರ ಬರ್ತಿದ್ದಿಲ್ಲ ನಿಂದ್ರಾಗಿಲ್ಲ ನೋಡ್ ಮಂದಿ.
ಎಲ್ಲ ಫುಲ್ಲು ಹಳ್ಳಿ ಮಂದಿನೇ ಐತ್ರಿ, ಮತ್ತು ದೊಡ್ಡ
ಹ್ಮ್
ಪಟಕ್ ನುಂಗಿ ಎದ್ದು ಬಿಡ್ತಾರ.
ದೊಡ್ಡ ಶ್ರೀಮಂತ್ರು ಇದ್ದಾರ ಅದಾರ್ರಿ, ಎಲ್ಲ ಅದಾರ ನೋಡ್ರಿ ಅದ್ರೊಳಗೆ.
ಎದ್ದು ಬಿಡ್ತಾರ.
ವಯಸ್ಸಾದ ಅಜ್ಜರು ಎಲ್ಲರೀ, ಅಜ್ಜ ಅಜ್ಜಿ, ಸಣ್ಣರು ದೊಡ್ಡೋರು, ಯಾವ ಅವ್ರು ಆರೋಗ್ಯವಾಗಿ ಇದ್ದವರು ತೊಗೋಬೋದ್ರಿ ಅದನ್ನ ಅದನ್ನ ಔಷಧಿನ.
ಅವ್ರ ಎಷ್ಟ್ ಚಂದ ಕೈ ಮಾಡ್ತಾರ ನೋಡವ್ರು. ಇಪ್ಪತ್ತೈದು ರೂಪಾಯಿ ಇದ್ದಿದ್ದು ಇಪ್ಪತ್ತು ರೂಪಾಯಿಗೆ ಒಂದ್ ಅದ ನೋಡ್. ಹೌದೇನ್?
ಹ್ಮ್.
ಫುಲ್ಲು ವಾಯ್ಸ್ ಓವರ್ ಮಾಡೀನಿ ರೀ ನಾನು. ಅದು ಐತ್ರಿ ಸೌಂಡ್, ಅದನ್ನ ತೆಗ್ದಿಲ್ಲ ರೀ ನಾನು. ಮುಂದೆ ಏನು ಫಸ್ಟ್ ಫಸ್ಟ್ನ್ಯಾಗ ಹೋದ್ವಲ್ರಿ, ಅದು ಗಾಡಿ ಸೌಂಡ್ ಭಾಳ ಇತ್ತು ರೀ, ಹಂಗಾಗಿ ಅದನ್ನು ತೆಗ್ದೀನಿ. ಇದನ್ನೆಲ್ಲ ಹಂಗೆ ಬಿಟ್ಟೀನಿ ರೀ.
ನೋಡ್ರಿ, ಜನ ಹೊಳ್ಳಿ ವಾಪಸ್ ಹೊಂಟೈತ್ ನೋಡ್ರಿ.
ಅಲ್ಲಿ ಏನೂ ಮಾತಾಡಿಲ್ಲ ರೀ ನಾನು,
ಎಷ್ಟಾಗತ್ತ ಅಷ್ಟ್ ವಿಡಿಯೋ ಮಾಡ್ತ ನಾನು.
ವಾಯ್ಸ್ ಓವರ್ ಕೊಡಕತ್ತೀನಿ.
ನೋಡ್ರಿ, ಗದ್ಲೆ ಹೆಂಗೈತಿ, ಜನ ಹೆಂಗೈತಿ.
ಎಲ್ಲ ಫುಲ್ಲು ವೀಡಿಯೋ ಮಾಡಾರ ಭಾಳ ಮಂದಿ ಇತ್ತು ರೀ ಅಲ್ಲಿ. ಈಗ ಮಾಡಿ ಚಲೋ ಆತು ನೋಡ್ರಿ, ಮಾಡ ತೋರ್ಸೀನಿ ನೋಡ್ರಿ.
ಹೆದ್ರಿಕೆ ಬಂದಂಗ ಆಗತ್ತಪ್ಪ ನಮ್ಗಂತ್ರ. ಗಾಡಿ ಅವು ಎಲ್ಲ
ಮಿರ್ಗಿನ ಮಳೆ ಕಲಿತು ನೋಡ್ರಿ ಈಗ, ಅದಕ್ಕೆ ನಾನು ಮ್ಯಾಗ ಕ್ಯಾಮ್ರಾ ಹಿಡ್ದೀನಿ ರೀ.
ಟ್ರಾಫಿಕ್ ಇದು ಅಷ್ಟ್ ಗಡ ಕ್ಲಿಯರ್ ಆಗಾಗಿಲ್ಲ ಇದು.
ಈಗ ಕಲಿತ್ರಿ, ಈಗ ಹನಿ ಸ್ಟಾರ್ಟ್ ಆಗಿಬಿಡ್ತ್ರಿ ಅಲ್ಲೇ.
ಈಗ ಮತ್ತೆ ಅದು ಖಾಲಿ ಟ್ರಾಫಿಕ್ ಫುಲ್ ಆಗ್ಬೇಕಂದ್ರೆ ಎರಡು ತಾಸು ಬೇಕು ನೋಡು.
ಮಿರ್ಗಿನ ಮಳೆ ಕಲ್ತ ತಕ್ಷಣ ನಾವು ಔಷಧಿ ತಗೋಬೇಕ್ರಿ.
ಹ್ಮ್.
ಸ್ಟಾರ್ಟ್ ಆಗಿಬಿಡ್ತ್ರಿ ಅಲ್ಲಿ ಆಗಲೇ ಮಳೆ, ಹನಿ ಉದ್ರಾಕತ್ತಿ ಬಿಡ್ತಿ, ತಲೆ ತೋಸ್ಕೊನಂಗಿಲ್ಲ ರೀ. ಇದಕ್ಕೆ ಔಷಧಿ ತೊಗೊಂದಿಂದ ಅಗದಿ ಕಟ್ಟುನಿಟ್ಟಾಗಿ ಪಥ್ಯ ಮಾಡ್ಬೇಕ್ರಿ. ಪಥ್ಯ ಅಂತಂದ್ರೆ ನಿಮಗೆ ಗೊತ್ತಾಗತ್ತೆ ಅನ್ಕಂದೀನಿ. ಪಥ್ಯ ಮಾಡ್ಬೇಕ್ರಿ. ಅಜ್ಜಿ ಎಷ್ಟು ಚಂದ ಮಾತಾಡಿತ್ರಿ ಅದು ಅಜ್ಜಿ. ಅಜ್ಜ ಅಮ್ಮನ ಮಾತು ಕೇಳಿ ನನಗೆ ನಗು ಬಂತ್ರಿ, ಅದಕ್ಕೆ ನಗಾಕತ್ತಿದ್ದೀನಿ ರೀ. ಎಲ್ಲ ಒಟ್ಟು ಏನೂ ತಿನ್ನಂಗಿಲ್ಲ ರೀ ಇವು. ಮೆಣಸಿನ್ಕಾಯಿ, ಬದ್ನೆಕಾಯಿ, ಕುಂಬಳಕಾಯಿ, ತಲೆ ಸ್ನಾನ ಮಾಡಂಗಿಲ್ಲ, ಹಾಲು ಮೊಸರು ಊಟ ಮಾಡಂಗಿಲ್ಲ. ಮತ್ತು ಇನ್ನು ಇನ್ನೂ ಅದಾವ್ರಿ ಎಲ್ಲ ಒಂದು ಪಾಂಪ್ಲೆಟ್ ಏನಂತಾರಲ್ರಿ, ಅದನ್ನೆಲ್ಲ ಕೊಟ್ಟಾರ್ರಿ ಅವರು. ಅವ್ರು ಹೆಂಗೆ ಹೇಳ್ಯಾರ ಹಂಗೆಲ್ಲ ನಾವು ಪಥ್ಯ ಅಂತಂದ್ರೆ ಎಲ್ಲ ರೀತಿಯಿಂದ ಪಥ್ಯ ಮಾಡ್ಬೇಕ್ರಿ. ನಾನು ಇಲ್ಲಿ ಬರ್ ಬಂತು ನೋಡ್ರಿ ಜನ ನೋಡ್ರಿ, ಜನ ನೋಡ್ರಿ ಹೆಂಗೈತೆ ನೋಡ್ರಿ, ಎಲ್ಲಿದ್ದೋಲಿ ಎಲ್ಲಿದ್ದ ಹೆಂಗೆ ಹೋಗಕತ್ತೈತೆ ನೋಡ್ರಿ. ಒಂದು ಹಿರಿ ಹೋಗಕ್ಕೆ ಸಂದಿಲ್ಲ ನೋಡ್ರಿ, ಆ ನಮೂನಿ ಹೋಗಕತ್ತೈತ್ರಿ ಜನ.
ನೋಡ್ರಿ ಜನ, ನೋಡ್ರಿ ಜನ ಹೆಂಗ್ ಹೋಗ್ತಾರ.
ನೋಡ್ರಿ ಹೆಂಗೆ ಹೋಗಕತ್ತೈತಿ ನೋಡ್ರಿ. ಎಲ್ಲ ರೀತಿಯಿಂದ ಪಥ್ಯ ಮಾಡ್ಬೇಕ್ರಿ.
ಗಾಡಿಗಳಿಗೆಲ್ಲ ಇದು ಇಲ್ರಿ, ಗಾಡಿ ಏನಿಲ್ಲ.
ಈ ಮಿರ್ಗನ ಮಳೆ ಹೋಗತನ ನಾನು ಒಟ್ಟು ತಲೆ ತೋಚ್ಕೊನಂಗಿಲ್ಲ ರೀ, ಒಂದನಿ ನನ್ನ ತಲೆ ಮ್ಯಾಗ ಬೀಳಂಗಿಲ್ಲ ರೀ. ಅಂದ್ರೆ ನಮ್ಗೆ ಚಲೋ ರೀ, ಅವ್ರು ಎಷ್ಟು ಕಟ್ನಿಟ್ಟಾಗಿ ನಾವು ಪಥ್ಯ ಮಾಡ್ತೀವಿ ನಮ್ಗೆ ಒಳ್ಳೇದು ರೀ ಅದು.
ಅಲ್ಲ ರೀ, ಇಂಥ ಜನದಾಗ ನಾವ್ ಯಾವಾಗ ಹೋಕ್ಕಿವಿ?
ಈ ಕಡೆ ಐತ್ರಿ ಅಂದ್ರೆ ಬಸ್ಸಿಗೆ ಬಂದಂಥ ಜನ ಹೋಗಕತ್ತೈತ್ರಿ. ಇವೇನು ಕಾರು, ಬೈಕು, ಜೀಪು, ಬಸ್ಸು, ಈ ಥರ ಆಟೋ ಈ ಥರ ಈ ಥರ ಎಲ್ಲ ಇರೋರು ಅದಾರ ರೀ ಅಲ್ಲಿ.
ಏ ಏನಾಗುತ್ತ ಅಂದ್ರೆ ನೋಡಲ್ಲಿ.
ನಾವು ಅಲ್ಲೇ ನಿಂತೀವಿ ರೀ. ಈಗ ಬರೇ ಮಂದಿ ಕಾಲಿಲ್ಲಿ ಹೋಗೋದ್ರಿ ಅಂದ್ರೆ ಅವ್ರ ಮುಂದೆ ಬಸ್ ಹಿಡ್ಕೊಂಡು ಹೋಗಾರ್ರಿ ಅವರು.
ನಾ ಒಟ್ಟ ನಾನ್ ಐತಲ್ರಿ, ಒಟ್ಟ ತೋರ್ಸ್ಕೊನಂಗಿಲ್ರಿ ನನ್ ತಲಿ ಈಗ.
ಅವ್ರು ಹೋಗಕತ್ತೈತ್ರಿ.
ಈಗೆಲ್ಲ ಮಾಡ್ ನೋಡ್ರಿ ಅಲ್ಲಿ ಅದ ಏನ್ ಮಾಡೈತಲ್ರಿ, ಇವತ್ ಮಳಿ ಕಲ್ತೈತ್ರಿ ಅದ.
ನಿನ್ನೆ ರಾತ್ರಿನ ವಸ್ತಿ ಬಂದಾರಂತ್ರಿ ಅವರು, ಬರಾರ ದೂರ ದೂರ ಊರ್ಲಾರ ಬುತ್ತಿ ಕಟ್ಕೊಂಡೆಲ್ಲ ಬರ್ತಾರೆ ರೀ.
ಆ ಮಳಿಗ್ ಒಟ್ಟ ನಾ ತಲಿ ತೋರ್ಸ್ಕೊನಂಗಿಲ್ಲ, ಫುಲ್ ಎಲ್ಲಾ ಪ್ಯಾಕ್ ಮಾಡ್ಕೊಂಡ್.
ಅಲ್ಲಿ ಪ್ರಸಾದ ಇರುತ್ತೆ ರೀ, ಅವ್ರು ಪ್ರಸಾದ ಕೊಡ್ತಾರೆ. ಸ್ವಲ್ಪ ಮಂದಿ ಅನ್ರಿ, ಮತ್ತು ಅದು ಈಡಾಗತ್ತನ್ರಿ ಅದು.
ಸಾಕಲ್ಲ ವಿಡಿಯೋ ಮಾಡೋದು.
ಮತ್ತು ಹಂಗೆ ಹೋಟ್ಲನದವ್ರು ಇಡ್ಲಿ ಅವೆಲ್ಲ ಮಾರ್ತಿರ್ತಾರೆ ರೀ ಅಲ್ಲಿ. ಆದ್ರೆ ನಾವೇನು ನಾನೇನು ತಿನ್ನಂಗಿಲ್ಲ ರೀ, ತೊಗೊಳಂಗಿಲ್ಲ ರೀ. ಆದ್ರೆ ನಾನು ಊಟದ ಮೊದ್ಲು ಹೇಳಿ ಕೇಳಿ ಇದ್ರಿ ನಾನು ಮೊದ್ಲು ತೋರ್ಸಾಕತ್ತೀನಿ ನೋಡ್ರಿ ಅಲ್ಲೆಲ್ಲ ಜನ ಹೆಂಗೈತಂತಂದು.
ಗಾಡಿ ಏನಿಲ್ರಿ ಫ್ರೆಂಡ್ಸ, ಬರೀ ಜನ ಅಷ್ಟ್ ಹೋಗಕತ್ತಾರ್ರಿ.
ಎಲ್ಲ ಫುಲ್ ತಲೆಗೆ ಹೊಚ್ಕೊಂಬಿಟ್ಟಿದ್ದೀನಿ ರೀ ನಾನು. ನಮ್ಮ ಮನೆಯವರು ಹೊಚ್ಕೆ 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 ಅಂತ ಬೈಯಕತ್ತಿ ಬಿಟ್ಟಿದ್ರಿ. ಈಗ ಕೊಪ್ಪಳಕ್ಕೆ ಬಂದೀವಿ ನೋಡ್ರಿ. ಅಲ್ಲಿಲ್ಲಿದ್ದ ಸೀದಾ ಕೊಪ್ಪಳಕ್ಕೆ ಬಂದೀವಿ ರೀ. ನಾ ಬರುವಾಗ ಏನು ವೀಡಿಯೋ ಮಾಡಲಿಲ್ಲ ರೀ. ಈಗ ನಮ್ಮ ಮನೆಯವರು ಅದು ನನಗೆ ಜಗ್ಗಿ ತ್ರಾಸಾಗಕತ್ತಿ ಬಿಟ್ಟಿತ್ತು ರೀ. ಯಾಕಂತಂದ್ರೆ ನಾನು ರಾತ್ರಿ ಊಟ ಮಾಡಿಲ್ಲ ರೀ, ಮಧ್ಯಾಹ್ನ ಊಟ ಮಾಡಿಲ್ಲ ರೀ. ನಿನ್ನೆ ಮೊನ್ನೆ ಮಧ್ಯಾಹ್ನ ಊಟ ಮಾಡಿಲ್ಲ, ರಾತ್ರಿ ಊಟ ಮಾಡಿಲ್ಲ. ಅದು ಔಷಧಿ ತೊಗೊಂದಿಂದ ಸ್ವಲ್ಪ ನನಗೆ ಮೈ ತಿರ್ಗಿದಂಗೆ ಆಗಕತ್ತಿ ಬಿಟ್ಟಿತ್ತು ರೀ. ಅದಕ್ಕೆ ನಮ್ಮ ಮನೆಯವ್ರು ಏನಂತಂದ್ರು, ಇಲ್ಲಿ ಎರಡು ಇಡ್ಲಿ ಕೊಡಿಸ್ತ್ನ ತಿಂದ್ಬಿಡು ಬಾ, ಸ್ವಲ್ಪ ಚಲೋ ಇದು ಇದಾಗತ್ತೆ ನಿನಗೆ, ಮತ್ತೆ ಗಾಡಿ ಗೀಡಿ ಮತ್ತೆ ತಲೆ ತಿರುಗಿ ಬೀಳಂಗದಿ ಅಂತಂದು ಹೋದ್ರಿ. ಆದರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ತಿನ್ನಬಾರ್ದು ರೀ, ನಾ ತಿಂದಿಲ್ಲ ರೀ, ಬರೀ ಇಡ್ಲಿ ಸಾಂಬಾರು ಅಷ್ಟೇ ತಿಂದು ಮುಂದೆ ಬರ್ತರಿ ಅದು ಕ್ಲಿಪ್ಪಿಂಗ್. ಇದೆಲ್ಲ ಫುಲ್ ಕೊಪ್ಪಳ ನೋಡ್ರಿ, ಇದು ಫುಲ್ ಕೊಪ್ಪಳನ ರೀ ಇದು. ಇದನ್ನು ಸ್ವಲ್ಪ ತೋರಿಸ್ಬೇಕಪ್ಪ ಅಂತಂದು ತೋರ್ಸಾಕತ್ತೀನಿ ನೋಡ್ರಿ. ಇಲ್ಲ ಮನೆಯವ್ರು ನಿಂತ್ಕೊಂಡಾರ್ರಿ ಇಲ್ಲಿ. ಬಂದೀವಿ ನೋಡ್ರಿ. ಹೋಗು ಇದು ಏನು ಹೋಟ್ಲದಾಗ ಬಂದೀವ್ರಿ ಇಲ್ಲಿ. ಅಲ್ಲಿ ಗವಿಸಿದ್ದೇಶ್ವರ ಅಜ್ಜರ್ದು ಫೋಟೋ ಹಾಕ್ಯಾರ್ರಿ ಅಲ್ಲಿ, ಅಲ್ಲಿ ತೋರಿಸಿ ನೋಡ್ರಿ. ಗ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜದಿಲ್ಲ.
ಹ್ಮ್.
ಇಲ್ಲಿ ಬಂತು ನೋಡ್ರಿ ಕ್ಲಿಪ್ಪಿಂಗ್.
ನೋಡ್ರಿ, ಚ ಬಂತ್ ನೋಡ್ರಿ ನಮ್ ನಾಷ್ಟಾ.
ಇಡ್ಲಿ ಸಾಂಬಾರು. ಸಾಂಬಾರು ಅಂತೂ ಸೂಪರ್ ಆಗಿತ್ರಿ.
ನಾ ಚಟ್ನಿ ತಿನ್ನಂಗಿಲ್ರಿ, ಬರೀ ಇಡ್ಲಿ ಅಷ್ಟ.
ಇಡ್ಲಿ ಅಂತೂ ಅಷ್ಟು ಮಸ್ತ್ ಇದ್ದವು ನೋಡ್ರಿ. ಅದ್ರಾಗ ಯಾವ ಒಂದು ಇಡ್ಲಿ ತಿಂದೀನಿ ರೀ, ಒಂದು ಅರ್ಧ ಒಂದು ಸ್ವಲ್ಪ ತಿಂದು ಒಂದು ಇಡ್ಲಿ ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟಿನಿ ರೀ. ಹೋಗ್ಲಿಲ್ಲ ರೀ ಅದು ನನಗೆ.
ಸಾಂಬಾರ್ ಚಲೋ ಐತಲ್ಲ.
ನಾಷ್ಟ ಮಾಡಾಕತ್ತೀವಿ ನೋಡ್ರಿ. ಇಲ್ಲಿ ನಾಷ್ಟ ಮಾಡೋದು ಆತ್ರಿ, ಚಹಾ ಬಂತು ನೋಡ್ರಿ ಇಲ್ಲಿ. ಓಕೆ ಫ್ರೆಂಡ್ಸ, ಬಾಯ್ ರೀ.